ನಮಸ್ತೆ ಪ್ರೀತಿ ವೀಕ್ಷಕರೇ, ತಮ್ಮನೆಲ್ಲಲ್ಲಿ ನೋಡಿದ್ದೀರಾ ಆಗ್ಲೇ ಎಮೋಷನಲ್ ಇಂಟೆಲಿಜೆನ್ಸ್, ಭಾವನಾತ್ಮಕ ಬುದ್ಧಿವಂತಿಕೆ, ಇದರ ಮಹತ್ವ ವೃತ್ತಿ ಜೀವನದಲ್ಲಿ ಎಷ್ಟು ಮುಖ್ಯ? ಎಸ್, ಇದು ಬಹಳ ದೊಡ್ಡ ವಿಷಯ, ಆದರೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿನ ಸಂಚಿಕೆ ತುಂಬಾ ಉಪಯುಕ್ತವಾಗಿರುತ್ತೆ, ಅದರಿಂದ ಪೂರ್ತಿಯಾಗಿ ನೋಡಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಭಾವನಾತ್ಮಕ ಬುದ್ಧಿವಂತಿಕೆ ಒಂಥರ ಗಾಡ್ ಗಿಫ್ಟ್. ನನ್ನ ಒಬ್ಬ ಫ್ರೆಂಡ್ ಇದ್ಲು, ಆಕೆ ತುಂಬಾ ಈ ಭಾವನಾತ್ಮಕ ಬುದ್ಧಿವಂತಿಕೆ ಜಾಸ್ತಿ ಅವಳಿಗೆ. ಆದ್ರೆ ಮ್ಯಾಥ್ಸಲ್ಲಿ ಯಾವಾಗ್ಲೂ ಫೇಲೆ, ಡಿಗ್ರಿನಲ್ಲೂ ಫೇಲೆ, ಯಾವಾಗ್ಲೂ ಫೇಲೆ. ಎಲ್ಲರೂ ಅಂದ್ಕೊಂಡಿದ್ರು ಆಕೆ ಏನು ಮಾಡಲ್ಲ, ಎಲ್ಲದರಲ್ಲೂ ಮ್ಯಾಥ್ಸಲ್ಲೇ ಫೇಲ್ ಆಗ್ತಾಳೆ, ಇಂಜಿನಿಯರಿಂಗ್ ಓದಿರೋದು. ಆದ್ರೆ ಆಕೆ ಒಬ್ಬ ಯಶಸ್ವಿ ಎಂಜಿನಿಯರ್ ಆದ್ಲು. ಅದೇ ಹಳ್ಳಿಯಿಂದ ಬಂದಂತಹ ಒಬ್ಬ ಇಂಟೆಲಿಜೆಂಟ್ ಹುಡುಗಿ ಇದ್ಲು. ಆದ್ರೆ ಆಕೆಗೆ ಭಾವನಾತ್ಮಕ ಬುದ್ಧಿವಂತಿಕೆ ತುಂಬಾ ಕಡಿಮೆ ಇತ್ತು. ಸೊ ಇದರಿಂದಾಗಿ ಆಕೆ ಮುಂದೆ ಹೋಗ್ಲೇ ಇಲ್ಲ. ಇದೆಲ್ಲ ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ವೃತ್ತಿ ಜೀವನದಲ್ಲಿ ಈ ಭಾವನಾತ್ಮಕ ಬುದ್ಧಿವಂತಿಕೆ ಬಹಳ ಮುಖ್ಯ. ಹಾಗಿದ್ರೆ ನೀವು ಕೇಳ್ಬೋದು, ಭಾವನಾತ್ಮಕ ಬುದ್ಧಿವಂತಿಕೆ ಅಂದ್ರೆ ಏನು? ಏನಂದ್ರೆ, ನಿಮ್ಮ ಒಳಗಡೆ ಮತ್ತು ನಿಮ್ಮ ಸುತ್ತಲೂ ಇರುವಂತವರ ಭಾವನೆಗಳನ್ನ ಗುರುತಿಸುವುದು, ಅರ್ಥ ಮಾಡಿಕೊಳ್ಳುವುದು, ಮತ್ತೆ ಅದಕ್ಕೆ ತಕ್ಕ ಹಾಗೆ ರಿಯಾಕ್ಟ್ ಮಾಡೋದನ್ನ ಕಲಿತಿರುವಂಥದ್ದು ಅಥವಾ ಆಗ್ಲೇ ಇರುವಂತಹ ಬುದ್ಧಿವಂತಿಕೆನೆ ಆ ಭಾವನಾತ್ಮಕ ಬುದ್ಧಿವಂತಿಕೆ. ಅಂದ್ರೆ ಫಸ್ಟ್ ಆಫ್ ಆಲ್ ನಿಮ್ಮ ಭಾವನೆಗಳು ನಿಮ್ಗೆ ಅರ್ಥ ಆಗ್ಬೇಕು. ಆ ಅರ್ಥ ಆಗಿದ್ದ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೂ ಯಾರು ವ್ಯಕ್ತಪಡಿಸಿರ್ತಾರಲ್ಲ ಅವರ ವ್ಯಕ್ತಪಡಿಸುವಿಕೆಯನ್ನ ಸ್ವೀಕರಿಸುವ ಮನಸ್ಥಿತಿ ಮತ್ತು ಆ ವ್ಯಕ್ತಪಡಿಸಿದ್ರ ಹಿಂದಿನ ಒಂದು ಉದ್ದೇಶ, ಇದನ್ನ ಅರ್ಥ ಮಾಡಿಕೊಂಡು ಪ್ರತಿಕ್ರಿಯೆ ನೀಡುವಂತಹ ಶಕ್ತಿ ಇರಬೇಕು. ಈ ಒಂದು ಶಕ್ತಿ ಇದ್ದಾಗ ನಿಮ್ಮಲ್ಲಿ ನಾಲ್ಕು ಒಂದು ಉಪಯೋಗವನ್ನ ಕಾಣ್ಬೋದು ವೃತ್ತಿ ಬದುಕಿನಲ್ಲಿ. ಒಂದನೇದಾಗಿ, ನೀವು ನಿರ್ಧಾರಗಳನ್ನ ಸೂಕ್ತವಾಗಿ ತೆಗೆದುಕೊಳ್ಬಲ್ರಿ. ಉದಾಹರಣೆಗೆ, ನೀವೊಂದು ಕಂಪನಿನಲ್ಲಿದ್ದೀರಾ, ಯಾವುದೇ ರೋಲಲ್ಲಿರ್ಲಿ, ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಒಂದು ಸಂವಹನ ಮಾಡಬೇಕು ಅಂತಂದಾಗ, ಯಾವುದೇ ಒಂದು ಪ್ರಾಬ್ಲಮ್ ಬಂದಿದೆ ಅಥವಾ ನಿಮ್ಮ ಟೀಮಲ್ಲಿ ನೀವು ಟೀಮ್ ಮೆಂಬರ್ ಆಗಿರ್ಲಿ ಅಥವಾ ಟೀಮ್ ಲೀಡರ್ ಆಗಿರ್ಲಿ, ಅಲ್ಲಿ ನಿಮ್ಗೆ ಈ ಭಾವನಾತ್ಮಕ ಬುದ್ಧಿವಂತಿಕೆ ಹೆಚ್ಚಿದ್ದಾಗ ಆ ಒಂದು ಟೀಮನ್ನ ಲೀಡ್ ಮಾಡುವಂತಹ ಶಕ್ತಿ ಜಾಸ್ತಿ ಆಗಿರುತ್ತೆ. ಒಂದನೇದು ನಾಯಕತ್ವ ಮತ್ತೆ ಪ್ರಭಾವ. ಈ ನಾಯಕತ್ವ ಮತ್ತೆ ಪ್ರಭಾವಕ್ಕೆ ಈ ಸಂವಹನ ಬಹಳ ಮುಖ್ಯ ಆಗಿರುತ್ತೆ. ಈ ಸಂವಹನ ಯಾವಾಗ ಸಾಧ್ಯ ಆಗುತ್ತೆ? ನಿಮ್ಮ ಹತ್ರ ಒಳ್ಳೆಯ ಭಾವನಾತ್ಮಕ ಬುದ್ಧಿವಂತಿಕೆ ಇದ್ದಾಗ. ಈ ಎಮೋಷನಲ್ ಇಂಟೆಲಿಜೆನ್ಸ್ ಯಾರಿಗೆ ಚೆನ್ನಾಗಿರುತ್ತೆ ಅವ್ರು ನೋಡಿ ಎಲ್ಲ ಕಡೆ, ಆ ಕಡೆ ಮ್ಯಾನೇಜ್ಮೆಂಟ್ಗೂ ಹತ್ರ ಇರ್ತಾರೆ, ಈ ಕಡೆ ಕಲೀಗ್ಸಲ್ಲೂ ಚೆನ್ನಾಗಿರ್ತಾರೆ. ಒಳ್ಳೆ ರೀತಿಯ ರ್ಯಾಪೋರ್ಟ್ ಇಟ್ಕೊಂಡು ಅವರು ನಿಧಾನಕ್ಕೆ ಆ ರ್ಯಾಪೋರ್ಟ್ ಮೂಲದಿಂದನೇ ಎಷ್ಟೋ ಸರಿ ಮೇಲ್ಗಡೆ ಹೋಗ್ತಾರೆ. ಅವರ ನಿಜವಾದ ಕೆಪಾಸಿಟಿ ಇರೋದೇ ನಾಯಕತ್ವ ಮತ್ತೆ ಪ್ರಭಾವಕ್ಕೆ ಆ ಒಂದು ತಮ್ಮಲ್ಲಿರುವ ಎಮೋಷನಲ್ ಇಂಟೆಲಿಜೆನ್ಸ್ ಅನ್ನ ಉಪಯೋಗಿಸಿದ್ದಾಗಿರುತ್ತೆ. ಎರಡನೇದು ನಿರ್ಧಾರ ತೆಗೆದುಕೊಳ್ಳಿಕ್ಕೆ. ಯಾವುದೇ ಇದೆ ವಿಷಯ ಇರಲಿ, ಒಂದು ನೀವು ಆಫೀಸಲ್ಲಿ ಬಾಸ್ ಆದ್ರೂ ಆಗಿರ್ಲಿ, ಸಬಾರ್ಡಿನೇಟ್ ಆದ್ರೂ ಆಗಿರ್ಲಿ, ಯಾವುದೇ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುವಾಗ ನಿಮ್ಮ ಅಭಿಪ್ರಾಯವನ್ನ ಹೇಗೆ ವ್ಯಕ್ತಪಡಿಸ್ಬೇಕು, ನಿಮ್ಮ ಅಭಿಪ್ರಾಯ ಏನಿದೆ, ಆ ಅಭಿಪ್ರಾಯದ ಹಿಂದೆ ನಿಮಗಿರುವ ಲಾಭ ನಷ್ಟಗಳೇನು, ಅದನ್ನ ವ್ಯಕ್ತಪಡಿಸೋದು ಹೇಗೆ. ಉದಾಹರಣೆಗೆ ಒಂದು ಪ್ರೆಸೆಂಟೇಷನ್ ಮಾಡುವಾಗ ಯಾವ ರೀತಿಯ ಒಂದು ಪ್ರೆಸೆಂಟೇಷನ್ನ ನೀವು ಕೊಡಬೇಕು, ಯಾರ ಮುಂದೆ ಕೊಡಬೇಕು, ಹೇಗೆ ಕೊಡಬೇಕು, ಯಾರನ್ನ ಹೇಗೆ ಕನ್ವಿನ್ಸ್ ಮಾಡಬೇಕು, ಇದನ್ನೆಲ್ಲ ನೀವು ಮಾಡೋಕ್ ಸಾಧ್ಯ ಆಗೋದು ನಿರ್ಧಾರ ತೆಗೆದುಕೊಳ್ಳುವಾಗ. ಈ ನಿರ್ಧಾರ ತೆಗೆದುಕೊಳ್ಳುವಾಗ ನಿಮ್ಮ ಮನಸ್ಸಿನಲ್ಲಿ ನಿಮ್ಗೆ ಭಾವನಾತ್ಮಕ ಬುದ್ಧಿವಂತಿಕೆ ಇದ್ರೆ, ಇದೊಂದು ಎಕ್ಸಾಂಪಲ್ ನಾನು ಹೇಳ್ತಿರೋದು, ನೀವು ಯಾರ ಮುಂದೆ ಪ್ರೆಸೆಂಟೇಷನ್ ಕೊಡ್ತಿದ್ದೀರಾ ಅವರ ವ್ಯಕ್ತಿತ್ವ ಹೇಗಿದೆ, ಅವರ ಹಿನ್ನೆಲೆ ಹೇಗಿದೆ, ಅದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಅವರು ಆ ಹೊತ್ತಿನಲ್ಲಿ ಏನೇನ್ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ನೀವು ಸರಿಯಾಗಿ ಹೇಗೆ ಉತ್ತರವನ್ನ ಕೊಡಬಹುದು, ಇದನ್ನೆಲ್ಲ ನೀವು ತೀರ್ಮಾನ ಮಾಡೋದಕ್ಕೆ ನಿಮ್ಮೊಳಗಡೆ ಇರುವಂತಹ ಭಾವನಾತ್ಮಕ ಬುದ್ಧಿವಂತಿಕೆ ಉಪಯೋಗಕ್ಕೆ ಬರುತ್ತೆ. ಇದಲ್ದೇನೆ ನಿಮ್ಮ ಜೊತೆಗೆ ಸಹಕಾರ, ಸಹಭಾಗಿತ್ವ, ನೆಟ್ವರ್ಕಿಂಗ್ ಎಲ್ಲ ಬೇಕಾಗುತ್ತೆ. ಉದಾಹರಣೆಗೆ ನೀವು ಸೇಲ್ಸ್ ಮೆನ್ ಆಗಿದ್ರೆ ಅಥವಾ ಯಾವುದೋ ಮಾರ್ಕೆಟಿಂಗ್ ಟೀಮಲ್ಲಿದ್ರೆ, ಈ ಥರದ್ದೆಲ್ಲ ಇದ್ದಾಗ ಅಲ್ಲಿ ನೀವು ನೆಟ್ವರ್ಕಿಂಗ್ ಮಾಡಬೇಕು, ಜನರ ಜೊತೆ ಬೆರಿಬೇಕು, ಜನರ ಜೊತೆ ಹೋಗ್ಬೇಕು ಬರಬೇಕು. ಇಂಥದ್ದೆಲ್ಲ ಸಂದರ್ಭದಲ್ಲಿ ನಿಮ್ಮೊಂದು ರ್ಯಾಪೋ ರಿಲೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಸೇಲ್ಸ್ ಮೆನ್ಗೆ ಒಂದು ರಿಲೇಷನ್ ಜಾಸ್ತಿ ಇದ್ದಷ್ಟು, ಒಂದು ನೆಟ್ವರ್ಕ್ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಸೇಲ್ಸ್ ಆಗುತ್ತೆ, ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ. ಸೊ ಇಂಥ ಸಂದರ್ಭಕ್ಕೆ ನಿಮ್ಗೆ ಭಾವನಾತ್ಮಕ ಬುದ್ಧಿವಂತಿಕೆ ಬೇಕಾಗುತ್ತೆ. ಇಲ್ಲಿ ಒಂದು ಗಮನಿಸ್ಬೇಕು ನೀವು, ಇದು ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ ಪ್ರತಿ ಗುರುವಾರ ಬರುವಂಥದ್ದು. ಈ ವ್ಯಕ್ತಿತ್ವ ವಿಕಸನದಲ್ಲಿ ಇನ್ನೊಂದಿದೆ, ನೀವು ಸೇಲ್ಸ್ ಮೆನ್ ಆಗಿ ಅಥವಾ ನೆಟ್ವರ್ಕಿಂಗ್ ಮಾಡಿ ಏನೇ ಮಾಡಲಿ, ಇಲ್ಲಿ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳೋದು ಮತ್ತು ಈ ಭಾವನಾತ್ಮಕ ಬುದ್ಧಿವಂತಿಕೆ ನಿಮಗೆ ಎಷ್ಟಿದೆ ಅದನ್ನ ನೀವು ಹೇಗೆ ಡೆವಲಪ್ ಮಾಡ್ಕೊಬೇಕು, ಅದ್ರ ಬಗ್ಗೆ ವರ್ಕೌಟ್ ಮಾಡೋದು ಬಹಳ ಮುಖ್ಯ ಆಗಿರುತ್ತೆ. ಸೊ ನಿಮ್ಮಲ್ಲಿ ಏನಾದ್ರೂ ಸೇಲ್ಸು ಅಥವಾ ಮಾರ್ಕೆಟಿಂಗ್ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಇದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ನಾಲ್ಕನೇದು ಯಾವುದು? ಹೊಂದ್ಕೊಳ್ಳೋದು. ತುಂಬಾ ಜನಕ್ಕೆ, ಎಸ್ಪೆಷಲಿ ಹುಡುಗರಿಗೆ, I mean ಒಬ್ಬೊಬ್ಬರೇ ಬೆಳೆದಿರುವಂತಹ ಗಂಡು ಮಕ್ಕಳಿಗೆ, ಮತ್ತೆ ಕೆಲವು ಕಡೆ ಬಾಸ್ ಆಗಿರುವಂತವರಿಗೆ, CEOಗಳಿಗೆ ಈ ತರ ಪ್ರಾಬ್ಲಮ್ಗಳು ಇರ್ತವೆ. ಅದು ಅವರೇ ಬಾಸ್ ಆಗಿರೋ ತನಕ ಅವ್ರಿಗೆ ಓಕೆ ಆಗಿರುತ್ತೆ, ಅವ್ರು ಸಬಾರ್ಡಿನೇಟ್ ಆಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಅಥವಾ ಯಾವುದೋ ಒಂದು ಟೀಮ್ ಮೆಂಬರ್ ಆಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಈ ಥರದೆಲ್ಲ ಸಮಸ್ಯೆ ನಿಮ್ಗಿದ್ರೆ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಬೇಕು. ನಿಮ್ಗೆ ಭಾವನಾತ್ಮಕ ಬುದ್ಧಿವಂತಿಕೆ ಇದೆಯಾ? ಇರಬೇಕಾದಷ್ಟು ಇದೆಯಾ? ಎಲ್ಲರಿಗೂ ಇರುತ್ತೆ. ನಿಮಗೆ ಇರಬೇಕಾದಷ್ಟು, ನಿಮ್ಮ ವೃತ್ತಿ ಜೀವನಕ್ಕೆ ನಿಮ್ಮನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕಾದಷ್ಟು ಭಾವನಾತ್ಮಕ ಬುದ್ಧಿವಂತಿಕೆ ನಿಮ್ಗಿದೆಯಾ? ಇದನ್ನ ನೀವು ಒಳಗಡೆ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಯಾರ ಜೊತೆ ಹೊಂದ್ಕೊಬೇಕು, ಒಂದು ಟೀಮ್ ವರ್ಕ್ ಮಾಡಬೇಕು, ಟೀಮ್ ಲೀಡ್ ಮಾಡಬೇಕು. ನೀವು ಆ ಟೀಮ್ ಲೀಡ್ ಮಾಡುವ ಹಂತಕ್ಕೆ ಹೋಗುವವರೆಗೆ ಸಮಯ ಕಾಯೋದಿಲ್ಲ. ನೀವು ಟೀಮ್ ಒಳಗಡೆ ಏನಂದ್ರೆ ಆಳಾಗಿ ದುಡಿದವನು ಅರಸನಾಗಿ ಉಣ್ತಾನೆ ಅಂದಂಗೆ, ನೀವು ಟೀಮಲ್ಲಿ ಚೆನ್ನಾಗಿ ಕೆಲಸ ಮಾಡಕ್ಕೆ ಕಲ್ತ್ರೆ ಸಾಕು, ಆಟೋಮೆಟಿಕ್ಲಿ ಸ್ವಲ್ಪ ದಿವಸಕ್ಕೆ ನೀವು ಟೀಮ್ ಲೀಡ್ ಆಗೇ ಆಗ್ತೀರಾ. ನಿಮ್ಗೆ ಟೀಮಲ್ಲೇ ಹೊಂದ್ಕೊಳ್ಳೋಕೆ ಕಷ್ಟ, ಕೊಟ್ಟಿರೋ ಅಸೈನ್ಮೆಂಟ್ ಮಾಡ್ಕೊಡೋದೇ ಕಷ್ಟ. ಇವು ನಿಮ್ ಜೊತೆ ನಿಮ್ಗೆ ಎಲ್ಲರ ಜೊತೆ ಹೊಂದ್ಕೊಂಡು ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡೋದು ಕಷ್ಟ ಆಗುತ್ತೆ ಅಂತಂದಾಗ ಆಟೋಮೆಟಿಕ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ವೀಕ್ ಆಗುತ್ತೆ. ನಿಮ್ಗೆ ಏನಾಗಬೇಕು ಅಂತ ಇದೆಯಾ ಅದಾಗೋದಿಲ್ಲ. ಸುಮ್ಮನೆ ಅವಾಗ ಬೇರೆಯವ್ರನ್ನ ಬ್ಲೇಮ್ ಮಾಡಿಕೊಂಡು ದೂರುಗಳ ಆಟವನ್ನ ಆಡೋದಕ್ಕೆ ಶುರು ಮಾಡ್ತೀರಾ. ಅದ್ಯಾವುದೂ ಇಲ್ದಲೆ ನಿಮ್ಮ ವೃತ್ತಿ ಜೀವನದಲ್ಲಿ ಫಸ್ಟ್ನೇದಾಗಿ ಹೊಂದ್ಕೊಳ್ಳೋದು, ಎರಡನೇದಾಗಿ ನೆಟ್ವರ್ಕಿಂಗ್, ಮತ್ತೆ ಸಹಭಾಗಿತ್ವ, ಸಹಯೋಗ, ಎಲ್ಲರ ಜೊತೆ ಸೇರ್ಕೊಂಡು ನಿಮ್ಮನ್ನೇನು ಅಂತ ನೀವು ಪ್ರೂವ್ ಮಾಡುವ ನಿರ್ಧಾರವನ್ನು ತೆಗೆದುಕೊಳ್ಳೋದು, ಅಂತಿಮವಾಗಿ ನೀವೊಬ್ಬ ನಾಯಕರಾಗಿ ಎಲ್ಲರ ಮೇಲೆ ಪ್ರಭಾವ ಬೀರೋದಕ್ಕೆ ನಿಮಗೆ ಭಾವನಾತ್ಮಕ ಬುದ್ಧಿವಂತಿಕೆ ಬೇಕು. ಈ ಭಾವನಾತ್ಮಕ ಬುದ್ಧಿವಂತಿಕೆ ಸಂಬಂಧಗಳಲ್ಲಿ ಹೇಗೆ ಮುಖ್ಯ ಅದನ್ನ ನಾನು ಮುಂದಿನ ವಾರ ತಿಳಿಸ್ಕೊಡ್ತೀನಿ. ಇದ್ರ ನಂತರ ಇದನ್ನ ಬೆಳೆಸ್ಕೊಳ್ಳೋದು ಹೇಗೆ, ನಿಮ್ಮೊಳಗೆ ನೀವು ಹೇಗೆ ವರ್ಕೌಟ್ ಮಾಡ್ಬೋದು ಅನ್ನೋದನ್ನ ಇದರ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿವರೆಗೆ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಯ್ತಾ, ಇಷ್ಟ ಆಯ್ತಾ, ಹೌದು ಅಂತೀರಾ ಇಲ್ಲ ಅಂತೀರಾ, ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನಗೂ ಮೋಟಿವೇಶನ್ ಸಿಗುತ್ತೆ. ನೀವು ತೆಗೆದುಕೊಂಡಂಥ ಒಂದು ಸರ್ವಿಸ್ಗೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ದೀನಿ ಅನ್ನುವಂಥರ ಸಮಾಧಾನ ಸಿಗುತ್ತೆ. ಸೊ ಇಂಥದ್ದೊಂದು ಆಗಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ.